Hi guys, good morning, welcome back to my YouTube channel Rakshi Tulu talks. ಮಾತೆರಿಗ್ಲ ಸೊಲ್ಮೆಲು. ಎಂಕುಲಿನಿ ಉಚ್ಚಿಲ ದೇವಸ್ಥಾನಗ್ ಪಿದಡ್ನಿ. ಯಾನು ಮೈತೈದಿ ಅಂಚನೆ ಎನ್ನ ಫ್ರೆಂಡ್ಸ್ ರಡ್ಡ್ ಜನ ಬರ್ಪೇರು. ಅಂಚಾದ್ ಪಿದಡ್ದು ಪೋವೊಂದುಲ್ಲ. ಎಂಕ್ ಆಸೆ ಇತ್ತು ನಂಗೆ ದೇವಸ್ಥಾನಗ್ ಸೀರೆ ತುತ್ತುದು ಪೋಡು ಪಂದ್. ಅಂಚನೆ ಸ್ಯಾರಿ ತುತ್ತೊಂದೆ. ಉಂದು ನಿಕುಲು ಸ್ಯಾರಿ ತೂದಿಪ್ಪು, ರೀಲ್ಸ್ಗ್ ಮಾತ್ರ ಒಂದ್ಸರಿ ಪಾಡ್ದಿತ್ತೆ, ಬೊಕ ಪಿದೈ ಪೋನಗ ಒಲ್ಲೆ ಪಾಡ್ದಿಜ್ಜಿ. ಅಂಚಾದ್ ಇನಿ ಪಾಡ್ಗಂದ್ ಆಸೆ ಆದ್ ಪಾಡು ಪಾಡೊಂದೆ. ಸೊ ಎಂಕುಲು ಅಲ್ಪ ಉಚ್ಚಿಲ ಪೋಯಿ ಬೊಕ್ಕ ನಿಕ್ಲೆಗ್ ಲಾಗನ್ ಕಂಟಿನ್ಯೂ ಮಲ್ಪೆ. ಎನ್ನ ಫ್ರೆಂಡ್ಸ್ ಅಲ್ಪ ಕುಲ್ಲಿ ಬೊಕ್ಕ ಫೋನ್ ಮಲ್ಪೆ ಪಂತೇರು. ಎಂಕ್ಲೆಗ್ ತಡೆ ಮುಟ ಪೋಡತ, ಬರ್ಸ ಬರೊಂದುಂಡು, ಒಂತೊಂತೆ ಪನಿ ಪನಿ ಬೂರೊಂದುಂಡು. ಐತೊಲೈ ಎಂಕುಲು ಪೋದು ಬಸ್ ಸ್ಟ್ಯಾಂಡ್ಗೆ ಎತ್ತುವ. ಸೊ ಅಲ್ಪ ಪೋದು ಲಾಗನ ಕಂಟಿನ್ಯೂ.
ನೆಕ್ಸ್ಟ್ ಎಂಕುಲು ಬಸ್ ಸ್ಟ್ಯಾಂಡ್ ವೆಯ್ಟ್ ಮಲ್ತೊಂದಿತ್ತ. ಎಂಕಲ್ನ ಫ್ರೆಂಡ್ಸ್ ನಕುಲು ಪೂರ ಬರ್ರ ಬಾಕಿ ಇತ್ತಂಡ. ಅಂಚಾದ್ ಅಕುಲು ಕಾರ್ಲಾಡ್ ನನ ಕುಲ್ಲೋಡಿತ್ತಂಡ. ಅಂಚಾದ್ ಅವೇ ಬಸ್ಸಿಟ್ಟು ಪೋಕ ಪಂದ್ ಯಾನ್ಲ ಮೈತೈದಿಲ ಮಸ್ತ್ ವೆಯ್ಟ್ ಮಲ್ತೊಂದಿತ್ತ. ಒಂಜಿ ಪತ್ತ್ ಗಂಟೆ ಬೈದ ನಂದು ಪತ್ತ್ ಮುಕ್ಕಾಲುಗು ಅಕುಲು ಬತ್ತಿನಿ. ನೆಕ್ಸ್ಟ್ ಅಲ್ಪರ್ದ್ ನಮ್ಮ ಉಚ್ಚಿಲ ದೇವಸ್ಥಾನಗ್ ರೀಚ್ ಆಯ. ತೂವೊಂದಿಪ್ಪುಲೆ ಏತ್ ಬ್ಯೂಟಿಫುಲ್ ವ್ಯೂಸ್ ಉಂಡು ಟೆಂಪಲ್ ದ ಪಂದ್. ಕೆಲವು ಜನ ಪೋರ ಆವೊಂದಿಪ್ಪುಜಿ, ಅಂಚಾದ್ ಯಾನ್ ವೀಡಿಯೋ ಮಲ್ತೊಂದುಲ್ಲೆ.
Hi,
welcome to Gautami vlogs. ನಾವಿವತ್ತು ಬಂದಿದ್ದೇವೆ
ಕಳ್ಳಿ ಮೋಲಂಜಿ ಲಾಗ್ಡ್ ಬರ್ಪುನೆ ಇಜ್ಜ ವೇಪಲ. ಟ್ವಿನ್ಸ್ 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 ಲೆಕ್ಕ ಆಗಿದ್ದಾರೆ. ಒಂಜೇ ಲೆಕ್ಕ ಅಂಗಿನಿ ಪರ್ಪಲ್ ಪರ್ಪಲ್ ಮಾತಾಡ್ಕೊಂಡು ಬಂದದ.
ಇಲ್ಲ ಇಲ್ಲ, ಅನ್ಎಕ್ಸ್ಪೆಕ್ಟೆಡ್ ಅದು.
ನಮ್ಮ ಒಟ್ಟಿಗೆ ನಾಲ್ ಜನ ಪೋದಿತ್ತ ಟೆಂಪಲ್ ವಿಸಿಟ್. ಐಟ್ ಎನ್ನ ಒರ್ತಿ ಫ್ರೆಂಡ್ಗ್ ಮೋನೆ ತೋಜ್ಪಾರೆ ಇಷ್ಟ ಇಜ್ಜಿಗೆ ವೀಡಿಯೋಸ್ ಮಾತ ಬರೆಗ್. ಅಂಚಾದ್ ಯಾನ್ ಅಲ್ಲೇನು ಒಲ್ಲೆ ಶೇರ್ ಮಲ್ದೆಜಿ. ನೆಕ್ಸ್ಟ್ ಈ ಈ ವ್ಯೂಸ್ನ್ ಮಾತ ನೈಟ್ ಟೈಮ್ ತೂಪುನಂಡ ಮಸ್ತ್ ಖುಷಿ ಆಪುಂಡು. ದಾಯೆ ಪಂಡ ದೇವಿನ ಗಣಪತಿನ ಫುಲ್ ಮಲ್ದಿನನೇ ಉಂದು ಪೂರ ಲೈಟಿಂಗ್ಸ್ ಇರ್ದಾದ್. ಉಂದು ಲೈಟ್ ನೈಟ್ ಟೈಮ್ ಬತ್ತಂಡ ನನಾತ್ ಮಸ್ತ್ ಖುಷಿ ಆಪುಂಡು ತೂವರೆ. ಬಟ್ ಪಗೆಲುಡು ಪೋಂಡ ಆತ್ ದಾಲ ಕ್ರೇಜ್ ಅನ್ಸುಜಿ ನಮಕ್. ಬಟ್ ಎಂಕುಲೆಗ್ ನೈಟ್ ಟೈಮ್ ಬರ್ಪುನ ಬಾರಿ ಬಂಗ ಆಪುಂಡು. ಪಂಡ ಉಡುಪಿ ಸೈಡ್ ನನಲ ಕಡಪ ಪೋಡತ, ಕಾಪು ಅಂಚನೆ ಅಂಚಿ ಸೈಡ್ ಪೋಡು, ಕಟ್ಪಾಡಿ ಅಂಚಿ ಸೈಡ್ ಪೋಡು, ಅವು ಬಂಗ ಆಪುಂಡು. ನೈಟ್ ಟೈಮ್ ಕರೆಕ್ಟ್ ಬಸ್ ಇಜ್ಜಿಂಡ ಪಿರ ಬರ್ರೆ ಎಂಕ್ಲೆಗ್ ಬಂಗ ಆಪುಂಡು. ಗಾಡಿ ಮಾತ ಇತ್ತಂಡ ಅವೊಂಜಿ ಪ್ರಾಬ್ಲಮ್. ದಾಯೆ ಪಂಡ ಉಚ್ಚಿಲಾಗ್ ನಮ್ಮ ಮುರಣಿ ವರ ಪೋದು ವಾಪಸ್ ಬೈದ. ದಾಯೆ ಪಂಡ ಫುಲ್ ಆಫ್ ಪಾರ್ಕಿಂಗ್, ಓಲ್ಲ ಪೋರೆಗ್ ಜಾಗನೇ ತಿಕ್ಕುಜ ಅಂದ್. ಬೊಕ ಎಂಕುಲು ಪಿರ ಬತ್ತಿನಿ. ಆ ನಮೂನೆ ಟ್ರಾಫಿಕ್ ಪೋರನೇ ಬಂಗ ಆಪುಂಡು ಗಾಡಿನ್ ಪತೊಂದುಲ. ಐಕೆ ಎಂಕುಲು ಪಗೆಲಡೆ ಆರಾಮ್ಸೆ ಪೋದು ಬರೊಲಿ ಅತ, ದಾದ ಆಪುಂಡು ಏಪ ತೂಂಡಲ ದೇವೆರ್ ದೇವೆರ್ ಅತ. ಅಂಚಾದ್ ಎಂಕುಲು ಪೋದು ಪಗೆಲ್ಡ್ ಪೋದು ಬರ್ಕ ಪಂದ್ ಡಿಸೈಡ್ ಆದ್ ಪೋದಿತ್ತ. ನೆಕ್ಸ್ಟ್ ನಮ್ಮ ಇಂಚ್ ಸೈಡ್ ಬತ್ತಂಡ ವಸ್ತು ಪ್ರದರ್ಶನ ವಸ್ತು ವಸ್ತು ಪ್ರದರ್ಶನ ಮಾತ ಇಂಚ ಇಪ್ಪೊಡಂದ್ ಎಂಕ್ ಗೊತ್ತೇ ಇತ್ತಿಜಿ. ದಾಯೆ ಪಂಡ ಫುಲ್ಲು ಪೂಟು ಬೇತೆ ಬೇತೆ ನಮೂನೆದ ಮಶ್ರೂಮ್ ಆದಿಪ್ಪಡ್, ಎಲಿಫೆಂಟ್ ಆದಿಪ್ಪಡ್ ಅಥವಾ ಪಕ್ಕಿಲ್ನ ಡಿಸೈನ್ ಆದಿಪ್ಪಡ್, ಅಂಚನೆ ಕಂಚಲಡ್ ಡೈನೋಸರ್ ಮಲ್ದಿನ ಅವು ಮಾತ ತೂನಗ ಆಶ್ಚರ್ಯ ಆಂಡ್ ಎಂಕೊರ. ಅಂಚನೆ ವೆಜಿಟೇಬಲ್ಸ್ ಡ್ ವೆರೈಟೀಸ್ ಆಫ್ ಬೇತೆ ಬೇತೆ ನಮೂನೆದ ಫಿಶ್ ಇಲ್ಲ್ ಉಂದು ಪೂರ ಮಲ್ತಿತ್ತೆರ್. ಜೋಕ್ಲೆಗ್ ಮಾತ ಉಂದೆನ್ ತೂವರ ಜೋಕ್ಲೆನ್ ಅಟ್ರಾಕ್ಟ್ ಮಲ್ಪುನಂಚಿತ್ತಿನ ಕಾರ್ಟೂನ್ ದ ಮಾತ ನೆಟ್ಟ್ ಪೂಟ್ ಮಲ್ದಿತ್ತೆರ್. ಆಕ್ಚುಲಿ ಪನೊಡುಂದಾಂಡ ಉಂದು ಫಸ್ಟ್ ಡೇ ರಡ್ಡ್ ದಿನ ಪೂರ ಮೂಜಿ ದಿನಕ್ ಶೋಕ್ ಆಪುಂಡು. ಬಟ್ ನಮ ಲಾಸ್ಟ್ ಡೇ ಪೋತುನತ ಅಂಚಾದ್ ನಮಕ್ ಪೂ ಪೂರ ಕೆಲವು ಬಾಡ್ದಿತ್ತುಂಡು ತೂನಗ. ಆಂಡಲ ತೂನಗ ಒಂಥರ ಖುಷಿ ಆದಿತ್ತುಂಡು. ನೆಕ್ಸ್ಟ್ ಪೋನಗ ಉಲೈಡ್ ಉಲೈಡ್ ಪೋನಗ ನಮಕ್ ನಮನ ಇತ್ತೆದ ಜನರೇಷನ್ ದ ಬಗ್ಗೆ ಬ್ಯೂಟಿಫುಲ್ ಥಾಟ್ ಕೊರ್ತೆರ್. ನಮನ ಕೈಟ್ ಮೊಬೈಲ್ ಪತ್ತುಂಡ ಈನ ಆಪುಂಡು ಅಥವಾ ನಮ್ಮ ನಮನ ಕೈಟ್ ಚಾಯ್ಸ್ ಇಪ್ಪುನ ಜೋ ನಮನ ಜೋಕುಲೆಗ್ ನಮ ಈನ ಮಲ್ಪುವ ಮೊಬೈಲ್ ಕೊರ್ಪನ ಬುಕ್ ಕೊರ್ಪನ ಐತ ಮಿತ್ತ್ ಅಗಲ್ನ ಜೀವನ ಪೋಪುಂಡು ಪಂದ್. ಅಂಚನೆ ಫಿಶ್ ದಾದಿಪ್ಪಡ್ ಪಕ್ಕಿಲ್ನ ಆದಿಪ್ಪಡ್ ಅಂಚನೆ ಸಂತತಿ ಒಂದು ಸಂತತಿನ ಸಂರಕ್ಷಣೆ ಮಲ್ಪಿನಂಚಿತ್ತಿನ ಥಾಟ್ಸ್ ಪೂರ ನೆಟ್ಟ್ ದೀದಿಪ್ಪೆರ್. ಅಂಚನೆ ಧೂಮಪಾನ ಮದ್ಯಪಾನ ಅವು ಮಾತ ಜೀವಗ್ ಹಾನಿಕಾರಕ ಪಂದ್ ಅವೆತ ಥಾಟ್ ದ ಬಗ್ಗೆಲ ನೆಟ್ಟ್ ಬ್ಯೂಟಿಫುಲ್ ಆದ್ ಶೇರ್ ಮಲ್ದೆರ್. ಅವೆನ್ ತೂನಗಾಂಡಲ ಒಂತೆ ಜನಕ್ಲೆಗ್ ಅರ್ಥ ಆವೊಡು ಪಂದ್. ನೆಕ್ಸ್ಟ್ ಬೆ ಉಂದು ದೈವದ ಆದಿಪ್ಪಡ್ ಉಂದು ಪೂರ ಐತ ಉಪಕರಣ ಮಾತ ದೀದಿತ್ತೆರ್. ನಮಕ್ ಕೆಲವು ಕಡೆಟ್ ವೀಡಿಯೋಸ್ ಮಾತ ಮಲ್ಪರೆ ಕೆಲವು ಅವಕಾಶ ಕೊರಿಯೆರ್. ಬಟ್ ಕೆಲವು ಕಡೆಟ್ ವೀಡಿಯೋಸ್ ಮಾತ ಮಲ್ಪರೆ ಅವಕಾಶನೇ ಇತ್ತಿಜಿ. ದಾಯೆ ಪಂಡ ಫುಲ್ಲು ಜನ ವೀಡಿಯೋನೇ ಮಲ್ತೊಂದು ಕುಲ್ಲುಂಡ ಜನಕುಲ್ಲ ರಶ್ ಆಪುಂಡು, ಅಂಚನೆ ಮ್ಯಾನೇಜ್ ಆಪುಜಿ. ನೆಕ್ಸ್ಟ್ ಇಡೆಗ್ ಬತ್ತಂಡ ಉಂದು ಪೂರ ನಿಕ್ಲೆಗ್ ಇನ್ಸ್ಟಾಗ್ರಾಮ್ ಫೇಮಸ್ ಆದಿತ್ತೆರ್ ಗೊತ್ತಿಪ್ಪು ಅಣ್ಣಲ ಮೆಗ್ದಿಲ ಅಂಗವಿಕಲರ್ ಮೊಕುಲು. ಬಟ್ ಅಂಗವಿಕಲ ಅಂದ್ ಪನ್ರೆ ಎಂಕ್ ಇಷ್ಟ ಇಜ್ಜಿ. ಯಾನ್ ಏಪ ಏಪೊಗ್ಲ ಎರೆಗ್ಲ ಅಂಚ ಪಂತೆಜಿ. ಆಂಡಲ ಒಂಜಿ ಪನ್ಪುನೊಂದಾಂಡ ನಮಕ್ ಮನುಷ್ಯರಿಗೆ ಪೂರಾ ಸಮ ಇತ್ತದೆ ನಮಕ್ ದಾದಲ ಮಲ್ಪರೆ ಆಪುಜಿ. ಬಟ್ ದಾದ ದಾದಲ ಅಕಲೆಗ್ ಅವಕಾಶ ಇಜ್ಜಿಂದಾಂಡಲ ಅಗಲ್ನ ಒಂಜಿ ವಿಶೇಷ ಕೌಶಲ್ಯದಕುಲು ಪೂರ ಪ್ರಿಪೇರ್ ಮಲ್ಪೆರ್ ಪನ್ನಗ ಅಗ್ಲೆಗ್ ಒಂಜಿ ಹ್ಯಾಟ್ಸ್ ಆಫ್ ಪನೊಡು. ನೆಟ ಪೂರ ನಂಬರ್ ಪಾಡ್ದಿಪ್ಪೆ ಎರೆಗಾಂಡಲ ಬೋಡಿತ್ತಂಡ ಅಗ್ಲೆಗ್ ಹೆಲ್ಪ್ ಮಲ್ಪುಲೆ. ನಮರ್ದಾದ್ ನಮ್ಮ ಕೈದಾದ್ ಏತಾಂಡಲ ಒಂಜಿ ಹೆಲ್ಪ್ ಮಲ್ಪೊಡು. ಆಪುನಗ್ಲೆಗ್ ಹೆಲ್ಪ್ ಮಲ್ಪುಲೆ ಪಂದ್ ಯಾನ್ ವೀಡಿಯೋಸ್ ಮಲ್ದಿನಿ. ನೆಕ್ಸ್ಟ್ ವೆಜಿಟೇಬಲ್ಸ್ ಡ್ ಮಲ್ದಿನ ಅಂಚನೆ ಬಾಟಲ್ಸ್ ಡ್ ಅಂಚನೆ ನೆಟೆ ಬತ್ತಂಡ ಕೈ ಮಗ್ಗಡ್ ಪ್ರಿಪೇರ್ ಮಲ್ದಿನಂಚಿತ್ತಿನ ಸೀರೆ ಉಂದೆನ್ ಮಾತ ತಯಾರಿಕೆ ಮಲ್ದಿನ ಸೀರೆನ್ ಮಾತ ನೆಟೆ ಮಾರ ಪೂರ ದೀದಿತ್ತೆರ್. ನೆಕ್ಸ್ಟ್ ಕಡೆಕ್ ಪೋಂಡ ಉಂದು ಪಕ್ಕಿಲ್ನ ಪಕ್ಕಿಲ್ನ ಪ್ರದರ್ಶನ ಮಾತ ಇತ್ತಂಡ. ನೆಟ್ ಪಾತೆರ್ನ ಪಕ್ಕಿಲ ಇತ್ತಂಡ. ಎಂಕುಲು ಪಾತೆರ್ಲೆಕನೆ ಅವ್ಲ ಇಮಿಟೇಟ್ ಮಲ್ತೊಂದಿತ್ತಂಡ. ಹಾಯ್ ಪಂಡ ಹಾಯ್ ಪನೊಂದಿತ್ತಂಡ. ಅಂಚನೆ ಹಲೋ ಪಂಡ ಅವ್ಲ ಹಲೋ ಪನೊಂದಿತ್ತಂಡ. ಹೌದಾ ಪಂಡ ಅವ್ಲ ಹೌದಾ ಪನೊಂದಿತ್ತಂಡ. ಸೊ ಎಂಕ್ಲೆಗ್ ಜಾಸ್ತಿ ಪೊರ್ತು ಐತೊಟ್ಟುಗು ಪಾತೆರ ಅವಕಾಶ ಬುಡ್ತುಜೆರ್. ದಾಯೆ ಪಂಡ ಫುಲ್ ರಶ್ ಆಪುಂಡು ಅತ ಅಂಚಾದ್. ನೆಕ್ಸ್ಟ್ ಈ ನಮೂನೆದ ಪಕ್ಕಿನ್ ಯಾನ್ ಇನಿಯೇ ತೂಯಿನಿ. ಮಸ್ತ್ ವೆರೈಟೀಸ್ ವೆರೈಟೀಸ್ ಪಕ್ಕಿಲ್ ಮಾತ ಇತ್ತಂಡ್. ನಿಗಲೆಗ್ ನನ ಪೋಪುನಗಲೆಗ್ ವಿಸಿಟ್ ಮಲ್ಪರ ಸಾಧ್ಯ ಇಜ್ಜಿ. ದಾಯೆ ಪಂಡ ಉಚ್ಚಿಲದ ಟೆಂಪಲ್ದ ವ್ಯೂಸ್ ಮಾತ ಮುಗ್ಗಿದಂಡ್ ಇತ್ತೆ. ಯಾನ್ ಮಲ್ಪುನ ತಡ ಆತುಂಡು, ದಾಯೆ ಪಂಡ ಯಾನೇ ಒಂಜಿ ಲಾಸ್ಟ್ ಲಾಸ್ಟ್ ಡೇಟ್ ಪೋಯಿನಿ. ನೆಕ್ಸ್ಟ್ ನಮ ದುಂಬು ಪೋನಗ ಪೂರ ಫಿಶ್ ದ ಪೂರಾ ನಮೂನೆದ ಫಿಶ್ ದ ಕೇರೆ, ಒಂಜಿ ಈ ಕೆರೆಟ್ ಮಾತಾ ನಮೂನೆದಲ ಕೇರೆ, ಪಕ್ಕಿ, ಉಂದು ಕಪ್ಪೆ ಉಂದೆನ್ ಪೂರ ಐಟ್ ಜಲಚರ ಉಂದೆನ್ ಪಾಡ್ದಿತ್ತೆರ್. ನೆಕ್ಸ್ಟ್ ಫಿಶ್ ಫಿಶ್ ಟ್ಯಾಂಕ್ ದ ಉಲಾಯಿ ಪೂರ ವೆರೈಟೀಸ್ ಆಫ್ ಫಿಶ್ ಇತ್ತುಂಡು. ಉಂದು ಮರಳುನ್ ಮಲ್ದಿನಂಚಿತ್ತಿನ ಉಚ್ಚಿಲ ಟೆಂಪಲ್ ದ ಮಹಾಲಕ್ಷ್ಮಿ ದೇವಿನ ಒಂಜಿ ಮರಳುಡು ತಯಾರ್ ಮಲ್ತಿತ್ತೆರ್. ಉಂದು ದುಂಬುದ ಕಾಲಡ್ ಆ ಕಬ್ಬು ಜ್ಯೂಸ್ ಮಾತ ಮಾತ ಎಂಚ ಮಲ್ತೊಂದಿತ್ತೆರ್ ಪಂದ್ ಎಂಕ್ಲೆಗ್ ತೂವರ ಅವಕಾಶ ಮೂಲು ತಿಕ್ಕುಂಡು. ದುಂಬು ಮಾತ ಇಂಚನೆ ನಮಕ್ ದಾದ ಇತ್ತೆ ಬೇತೆ ಬೇತೆ ನಮೂನೆದ ಉಪಕರಣ ಅಂಚನೆ ಮಿಷಿನ್ಸ್ ಉಂದು ಮಾತ ಬೈದಿನಿ. ಬಟ್ ದುಂಬು ಪೂರ ಇಂಚನೆ ಮಲ್ತೊಂದಿತ್ತೆರ್. ಅವು ಪೂರ ಸಾಂಗ್ ಪಂದ್ ಅಂಚ ಪೂರ ಮಲ್ಪುವೆರಂದ್ ಎಂಕ್ ಗೊತ್ತೇ ಇತ್ತಿಜಿ, ಯಾನ್ ಫಸ್ಟ್ ಟೈಮ್ ತೂಯಿನ. ಐಡ್ ಬೊಕ ಎಂಕುಲು ಪೂರ ಪೋಯಿನ ವನಸ್ಗ್ ಮಸ್ತ್ ಖುಷಿ ಆಂಡ್ ವನಸ್ ತೂದು. ಎಂಕಂತೂ ಮಸ್ತ್ ಮಸ್ತ್ ಇಷ್ಟ ಆಂಡ್ ವನಸ್. ನಮ್ಮ ವನಸ್ಗ್ ರಶ್ ಇಪ್ಪುಂಡು ಪಂದ್ ಎನ್ನೊಂದಿತ್ತ, ಬಟ್ ಆತ್ ದಾಲ ರಶ್ ಇತ್ತಿಜಿ. ದಾಯೆ ಪಂಡ ಆಕ್ಚುಲಿ ಅದು ಮಸ್ತ್ ಜನ ಇಪ್ಪುನಗ ವನಸಿಗೆ ಒಂಜಿ ಕಂಡಾಪಟ್ಟೆ ಲೈನ್ ಇಪ್ಪುಂಡು. ಆಂಡ ನೆಟೆ ದಾದ ಮಲ್ದೆರ್ ಪಂಡ ಬೇತೆ ಬೇತೆ ಕೊಡಿಟ್ ನಮಕ್ ವನಸ್ಗ್ ಅವಕಾಶ ಇತ್ತಿನ ಕಾರಣಗೋಸ್ಕರ ಆತ್ ದಾಲ ನಮ ಪೋನಗ ವನಸ್ಗ್ ದಾಲ ರಶ್ ಇತ್ತಿಜಿ.
ಜನ ಸುಮಾರ್ ಇತ್ತುಂಡಲ ವನಸ್ಗ್ ಬೇತೆ ಬೇತೆ ಕಡೆಟ್ ವನಸ್ ದೀತಿನೈರ್ದ್ ಕಾರಣವಾದ್ ನಮಕ್ ಫ್ರೀ ಆದ್ ವನಸ್ ಮಲ್ಪರೆ ತಿಕ್ಕುಂಡು.
ಬೇಗನೆ ಆರಾಮ್ಸೆ ವನಸ್ ಪೂರ ಮಲ್ತುದು ಬತ್ತ. ಮಾತ್ರ ವನಸ್ಗ್ಲ ಅಂಚನೆ ವೆರೈಟೀಸ್ ಇತ್ತುಂಡು, ಬಟ್ ಯಾನ್ ದಾಲ ತಿನ್ರೆ ಪೋತುಜಿ.
ಯಾನಂತೂ ಫುಲ್ಲ್ ರಶ್ ಇಪ್ಪುಂಡು ಪಂದ್ ಎನ್ನುದಿತ್ತೆ. ಅವಾಯಿ ಬೊಕ ಎಂಕುಲು ಪೋಯಿನಿ ವೆರೈಟೀಸ್ ಆಫ್ ಶಾರದೆನ್ ತೂವರೆಗ್.
ವನಸ್ ಎಂಕ್ ಮಸ್ತ್ ತೃಪ್ತಿ ಕೊರುಂಡು ವನಸ್ ಮಲ್ತುದು.
ಮಸ್ತ್ ಖುಷಿ ಆಪುಂಡು ಅಲ್ಪದ ಶಾರದೆನ್ ಪೂರ ತೂದು.
ನೆಟೆ ಶಾರದೆನ್ಲ ತೂವೊಲಿ, ಬೇತೆ ಬೇತೆ ವೆರೈಟೀಸ್ ಆಫ್ ಶಾರದೆನ್ ನಿಕುಲು ತೂವೊಲಿ.
ಕುದ್ರೋಳಿ ದೇವಸ್ಥಾನಗ್ ಯಾನ್ ಪೋದಿತ್ತೆ. ಐರ್ದ್ ಜಾಸ್ತಿ ಒಂಜಿ ಪರ್ಸೆಂಟ್ ಜಾಸ್ತಿ ಉಚ್ಚಿಲ ದೇವಸ್ಥಾನಗ್ ಯಾನ್ ಪಾಯಿಂಟ್ಸ್ ಕೊರ್ಪೆ.
ಉಚ್ಚಿಲ ನಮಕ್ ಕುದ್ರೋಳಿ ದೇವಸ್ಥಾನಡ್ದ್ ಒಂಜಿ ಪರ್ಸೆಂಟ್ ಜಾಸ್ತಿಯೇ ಯಾನ್ ಉಚ್ಚಿಲ ದೇವಸ್ಥಾನಗ್ ಪಾಯಿಂಟ್ಸ್ ಕೊರ್ಪೆ.
ದಾಯೆ ಪಂಡ ಮಸ್ತ್ ಶೋಕು ರೆಡಿ ಆದಿತ್ತುಂಡು.
ದಾಯೆ ಪಂಡ ಮುಲ್ಪದ ಡೆಕೋರೇಷನ್ ಆದಿಪ್ಪಡ್, ಅಂಚನೆ ಶಾರದೆ ದೀತಿನ ಒಂಜಿ ಆ ಲೈಟಿಂಗ್ ಫೋಕಸ್ ಆಪುನ ಆವಡ್ ದೇವೆರೆಗ್ ಮಸ್ತ್ ಖುಷಿ ಆಪುಂಡು ತೂನಗ.
ಅಂಚನೆ ಮಸ್ತ್ ಶೋಕು ಡೆಕೋರೇಷನ್ ಲ ಮಲ್ದಿತ್ತೆರ್. ದೇವಿನ ಉಂದೆಕ್ ಮೋನೆಗ್ ಲೈಟಿಂಗ್ಸ್ ಮಾತ ಫೋಕಸ್ ಆಪುನ ಅವ್ಲ ಮಸ್ತ್ ಖುಷಿ ಆವೊಂದಿತ್ತುಂಡು ತೂನಗ. ನೆಕ್ಸ್ಟ್ ಅಲ್ಪ ಬೇತೆ ಬೇತೆ ನಮೂನೆದ ಶಾರದೆನ್ಲ ತೂವರೆ ಬೇತೆ ಬೇತೆ ಬರ್ಪೆರತ ಜನಕುಲೆಗ್ ಅಕ್ಲೆಗ್ ಮಾತ ಬೋರ್ ಆವರ ಬಲ್ಲಿ ಪಂದ್ ವೆರೈಟೀಸ್ ಆಫ್ ಸಾಂಗ್ಸ್ ಅಂಚನೆ ಬೇತೆ ಬೇತೆ ನಮೂನೆದ ಕಾರ್ಯಕ್ರಮ ಎಲ್ಲ ಆಯೋಜನೆ ಮಲ್ದಿತ್ತೆರ್.
ಐಡ್ ಬೊಕ ನಮ ನೆಟೆ ಬತ್ತಿನಕ್ಲೆಗ್ ಬೋರಾವರ ಬಲ್ಲಿ ಪಂದ್ ನೆಟೆಲ ಕಾರ್ಯಕ್ರಮ ಆಯೋಜನೆ ಮಲ್ತುದು ಜನಕ್ಲೆಗ್ ಒಂಜಿ ಎಂಟರ್ಟೈನ್ಮೆಂಟ್ ಕೊರ್ತೆರ್. ನೆಕ್ಸ್ಟ್ ಈ ವ್ಲಾಗ್ ಈತ್ ಯಾನ್ ನಿಕ್ಲೆಗ್ ಅಪ್ಲೋಡ್ ಮಲ್ದೆ. ಇಷ್ಟ ಆತುಂಡು ಯಾನ್ ಪಂದ್ ಎನ್ನೊಂದುಲ್ಲೆ.
ಮುಲ್ಪದ ಒಂಜೊಂಜಿ ಥಾಟ್ಸ್ ಅಂಚನೆ ವಸ್ತು ಪ್ರದರ್ಶನಡ್ ದೀತಿನಂಚಿತ್ತಿನ ಒಂಜೊಂಜಿ ಬಗೆ ಬಗೆತ್ತ ವೆರೈಟೀಸ್ ಪೂರ ತೂನಗ ಮಸ್ತ್ ಖುಷಿ ಆಪುಂಡು.
ಕೆಲವು ಜನ ಏತ್ ಜನ ನವರಾತ್ರಿಗ್ ಮಾತ ಓಲ್ ಮಾತ ಪೋದಿತ್ತರ್, ಏತ್ ದೇವಸ್ಥಾನ ಮಾತ ಸುತ್ತುದರ್ ಪಂದ್ ಎಂಕ್ ಕಮೆಂಟ್ ಬಾಕ್ಸ್ ಮಿಸ್ ಮನ್ಪಂದೆ ಕಮೆಂಟ್ ಮಲ್ಪುಲೆ.
ಸೊ ವೆಜಿಟೇಬಲ್ಸ್ ಲ ಬೇತೆ ಬೇತೆ ನಮೂನೆದ ಪೂರ ಮಲ್ತಿತ್ತೆರ್.
ನಿಗಲ್ನಲ ಒಂಜಿ ಥಾಟ್ಸ್ ನ್ ಎಂಕಲ್ನೊಟ್ಟುಗು ಶೇರ್ ಮಲ್ಪುಲೆ, ಎಂಕ್ಲ ಒಂಜಿ ಖುಷಿ ಆಪುಂಡು.
ಕಂಚಲಡ್ ಉಂದು ಕಂಚಲದ ಡೈನೋಸರ್ ಅಂದ್ ಪಂದ್ ಎಂಕ್ ನಂಬರೆಗೆ ಆವೊಂದಿಜ್ಜಿ. ಯಾನ್ ಪಂಡ ಅಲ್ಪ ಸಮ ಕಟ್ ತೂದಿತ್ತಿಜಿ, ಯಾನ್ ವೀಡಿಯೋಸ್ ಡೆ ತೂವೊಂದಿಪ್ಪುನ.
ಎನ್ನ ಮಾತ್ರ ಅತ್ತ್ ಥಾಟ್ಸ್ ನ್ ನಿಕಲ್ನೊಟ್ಟುಗು ಶೇರ್ ಮಲ್ಪುನ, ನಿಕಲ್ನ ಥಾಟ್ಸ್ ನ್ಲ ಕಮೆಂಟ್ ಬಾಕ್ಸ್ ಶೇರ್ ಮಲ್ಪುಲೆ.
ಸೊ ಈ ವ್ಲಾಗ್ ನಿಕ್ಲೆಗ್ ಯಾನ್ ಇಡೆಗ್ ಎಂಡ್ ಮಲ್ತೊಂದುಲ್ಲೆ.
ಕಮೆಂಟ್ ಅಂತೂ ಮಸ್ತ್ ಕಮ್ಮಿ ಆತುಂಡು ಇತ್ತೆತ್ತ, ದಾಯೆಗಂದ್ ಗೊತ್ತುಜ್ಜಿ.
ಇಷ್ಟ ಆದಿತ್ತುಂಡ ಒಂಜಿ ಲೈಕ್, ಕಮೆಂಟ್ ಅಂಚನೆ ಶೇರ್ ಮಲ್ಪುನ ಮಾತ ಮಲ್ ಮದಪೊರ್ಚಿ.
ನಿಕಲ್ಲ ನವರಾತ್ರಿಗ್ ಬ್ಯುಸಿ ಇತ್ತರ ದಾನ್ನ. ಸೊ ನನ ಆಂಡಲ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ ಎಂಚ ಇತ್ತುಂಡು ಇನಿತ ಲಾಗ್ ಪಂದ್.
ಏರ್ ಎನ್ನ ವಿಡಿಯೋ ಪೊಸತ್ ತೂವೊಂದುಲ್ಲರ್ ಮಿಸ್ ಮಲ್ಪಂದೆ ಸಬ್ಸ್ಕ್ರೈಬ್ ಮಲ್ಪುಲೆ, ಬರಿಟ್ ಇಪ್ಪುನ ಬೆಲ್ ಬಟನ್ ಮಿಸ್ ಮಲ್ಪಂದೆ ಪ್ರೆಸ್ ಮಲ್ಪುಲೆ.
ನಿಕ್ಲೆಗ್ ಒಂತೆ ಆಂಡಲ ನಿಕುಲು ಇಲ್ಲಡ್ ಕುಲ್ಲೊಂದು ಎನ್ನ ವಿಡಿಯೋಸ್ ದ ಮೂಲಕ ಎಂಟರ್ಟೈನ್ಮೆಂಟ್ ಮಲ್ತೊಂದುಲ್ಲರ್ ಅಥವಾ ಹೆಲ್ಪ್ಫುಲ್ ನಿಗಲೆಗ್ ಆತುಂಡು ಪಂದ್ ಯಾನ್ ಎನ್ನೊಂದುಲ್ಲೆ. ಸೊ ನೆಕ್ಸ್ಟ್ ಅಲ್ಪರ್ದ್ ನಮ ಇಲ್ಲಗ್ ಬತ್ತ.
ಎಂಡ್ ಮಲ್ಪುಕ ಪಂದ್ ವ್ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಏರ್ ಮತ ಎನ್ನ ವ್ಲಾಗನ್ನು ವಾಚ್ ಮಲ್ತಾರೆ ಎಂಡ್ ಮುಟ, thank you so much. ಅಂಚನೆ ಈ ವ್ಲಾಗ್ ಎಂಚ ಇತ್ತನ್ ಪಂದ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪಲೆ, ಮಿಸ್ ಮಲ್ಪಂದೆ. ಕಮೆಂಟ್ ಮಾತ್ರ ಮಸ್ತ್ ಪಂಡ ಮಸ್ತ್ ಕಮ್ಮಿ ಆತನ, ದಾಯೆಗಂದ್ ಗೊತ್ತುಜ್ಜಿ, ಕಮೆಂಟೇ ಮಲ್ತೊಂದು ಇಜ್ಜಾರ್. ವೀಡಿಯೋಸ್ ಮಾತ್ರ ಪ್ರತಿದಿನ ವಾಚ್ ಮಲ್ತೊಂದುಲ್ಲಾರ, ತ್ರೀ ತೌಸಂಡ್ ಮುಟ್ಟ ವಾಚ್ ಮಲ್ತೊಂದುಲ್ಲಾರ ದಿನಕ್. ಬಟ್ ಏರ್ಲ ಕಮೆಂಟ್ ಮಲ್ತೊಂದು ಇಜ್ಜಾರ್, ದಾಯೆಗಂದ್ ಗೊತ್ತುಜ್ಜಿ ಎಂಕ್. ದಾದಂಡಲ ಇತ್ತನ ಓಪನ್ ಆದ್ ಶೇರ್ ಮಲ್ಪಲೆ ಕಮೆಂಟ್ ಬಾಕ್ಸ್, ಎಂಕಲ ಎನ್ನ ಫಾಲ್ಟ್ ಮಾತ ಗೊತ್ತಾಪುಂಡು ಅಂಚಾದ್. ಸೊ ಇಂಥ ಲಾಗ್ ಇಂಚ ಇತ್ತಂಡ ಉಚ್ಚಿಲ ದೇವಸ್ಥಾನಕ್ಕೆ ಪೋದು ಮಸ್ತ್ ಖುಷಿ ಆಂಡ್ ಎಂಕಂತು. ಸೊ ಪೋವರ ಆವಂದಿನಕ್ಲೆಗ್ ಯಾನ್ ನಿಕ್ಲೆಗ್ ದರ್ಶನ ತೋಜ್ಪಾಯ ಇಂಚ ಇತ್ತನ ಏನ ಪಂದ್. ಸೊ ಇಂಚ ಇತ್ತನ ಪಂದ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ತದು ಏರ್ ಸಬ್ಸ್ಕ್ರೈಬ್ ಆಚಾರ ಪ್ಲೀಸ್ ಸಬ್ಸ್ಕ್ರೈಬ್ ಆಲೆ. ಅಂಚನೆ ಬರಿ ಟಿಪ್ಪನ ಬೆಲ್ ಬಟನ್ ಮಿಸ್ ಮಲ್ಪಂದೆ ಪ್ರೆಸ್ ಮಲ್ಪಲೆ ಪನೊಂದು ಈ ವ್ಲಾಗ್ ನಾನು ಇಡಿಗೆ ಎಂಡ್ ಮಲ್ತೊಂದುಲ್ಲ. ಎಂಚಿತ್ನ ವ್ಲಾಗ್ ಬೋರ್ಡ್ ಪಂದ್ ಮಿಸ್ ಮಲ್ಪಂದೆ ಕಮೆಂಟ್ ಮಲ್ಪಲೆ. Thank you for watching, bye bye.